ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಇರ್ತಕ್ಕಂಥ ನಾಲ್ಕು ಸಂಸ್ಥೆಗಳಲ್ಲಿ ಸ್ವಲ್ಪ ಹಣಕಾಸಿನ ದೃಷ್ಟಿಯಿಂದ ಚೆನ್ನಾಗಿರೋದು ನಿಮ್ಮದೇ ಹೊತ್ತು ಹಿಂದೆ ನಾನೇ ನಾಲ್ಕು ವರ್ಷ ನಾಲ್ಕು ತಿಂಗಳು ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಒಂದು ವರ್ಷ ಲಾಭ ಕೂಡ ಬಂದಿತ್ತು ಆಮೇಲೆ ಕಾರಣಾಂತರಗಳಿಂದ ಬರಲಿಲ್ಲ ಯಾಕೆಂದರೆ ನಮ್ಮ ಸಾರಿಗೆ ಸಂಸ್ಥೆಗಳು ಯಾವತ್ತೂ ಲಾಭ ಲಾಭದ ಹಿತದೃಷ್ಟಿಯಿಂದ ನಡೆಸೋದಕ್ಕಾಗೋದಿಲ್ಲ ಬರೀ ಕಲ್ಯಾಣ ಕರ್ನಾಟಕ ಅಂತಲ್ಲ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಸಾರ್ವಜನಿಕ ಒಂದು ಸಾರಿಗೆ ವ್ಯವಸ್ಥೆ ಜನಕ್ಕೆ ಅನುಕೂಲ ಮಾಡೋ ದೃಷ್ಟಿಯಿಂದ ನಷ್ಟ ಆಗಲಿ ಈ ಸಂಸ್ಥೆಗಳು ಓಡಲೇಬೇಕಾಗತ್ತೆ ಇಲ್ಲಾಂದರೆ ಗ್ರಾಮದಿಂದ ಪಟ್ಟಣಕ್ಕೆ ಪಟ್ಟಣದಿಂದ ನಗರಕ್ಕೆ ನಗರದಿಂದ ಬೆಂಗಳೂರಿಗೆ ಜನ ಓಡಕ್ಕಾಗೋದಿಲ್ಲ ಎಲ್ಲ ಸೌಕರ್ಯಗಳಿದ್ರೆ ಮಾತ್ರ ಜನ ಓಡೋಕ್ಕೆ ಸಾಧ್ಯ ಆಗುತ್ತೆ ಈ ನೂರಕ್ಕೆ ನೂರು ಬಸ್ಸಲ್ಲಿ ನಲವತ್ತು ಬಸ್ಸು ನಷ್ಟ ಆಗುತ್ತೆ ಅಂತ ಗೊತ್ತಿದ್ರು ನಾವು ಓಡಿಸ್ತೀವಿ ನಮ್ಮ ಈ ಕಲ್ಯಾಣ ಕರ್ನಾಟಕ ಅಂತಲ್ಲ ಪ್ರಪಂಚ ಎಲ್ಲ ಭಾಗದಲ್ಲೂ ಕೂಡ ಮತ್ತು ಪ್ರೈವೇಟ್ ಆಪ್ರೇಟರ್ಸು ನಷ್ಟ ಆದರೆ ಓಡಿಸ್ತಾರಾ ಓಡಿಸೋದಿಲ್ಲ ನಾನೇ ಪ್ರೈವೇಟ್ ಆಪ್ರೇಟರ್ ಆದರೂ ಕೂಡ ಓಡಿಸೋಕ್ಕಾಗ್ತಿರ್ಲಿಲ್ಲ ನಷ್ಟ ಆದರೆ ಯಾರೂ ಓಡಿಸೋದಿಲ್ಲ ಇನ್ನು ಶೇಕಡ ಒಂದು ಮೂವತ್ತೈದರಷ್ಟು ಬಸ್ಸುಗಳು ನೋ ಪ್ರಾಫಿಟ್ ನೋ ಲಾಸಲ್ಲಿರುತ್ತೆ ಇನ್ನು ಉಳಿದಿರ್ತಕ್ಕಂಥ ಒಂದು ಇಪ್ಪತ್ತೈದು ಪರ್ಸೆಂಟು ಲಾಂಗ್ ರೂಟ್ ಬಸ್ಸಸ್ಸಲ್ಲಿ ಮಾತ್ರ ನಮ್ಮ ಕಲ್ಯಾಣಿ ಇದು ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಬಸ್ಗಳಿಗೆ ಲಾಭ ಬರುತ್ತೆ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ ಈ ನಮ್ಮ ಸಂಸ್ಥೆಗಳು ನಷ್ಟದಲ್ಲಿ ಇರೋದಕ್ಕೆ ಕಾರಣ ಇದೆ ಅಷ್ಟೇ ಇನ್ನೇನು ಇಲ್ಲ ಇಲ್ಲಿ ನಮ್ಮ ಅಧಿಕಾರಿ ವರ್ಗದವರು ಚೆನ್ನಾಗಿ ಈ ಕೆಲಸ ಮಾಡ್ತಾರೆ ನೂರ ತೊಂಬತ್ತು ಭಾಗ ಅದೇ ರೀತಿ ಬೇರೆ ಸ್ಟಾಫು ಕೂಡ ಎಲ್ಲ ಚೆನ್ನಾಗಿ ಈ ಕೆಲಸ ಮಾಡ್ತಾರೆ ಮಾಡಿದ್ರು ಕೂಡ ಈ ಕಾರಣದಿಂದ ನಮಗೆ ಲಾಭ ಮಾಡೋಕ್ಕಾಗ್ತಿಲ್ಲ ಲಾಭ ಮಾಡೋಕ್ಕಾಗಿದ್ದರೆ ನಾವು ಯಾವ ಈ ಕನ್ಸೆಷನ್ ಯಾವುದು ಕೊಡದೇ ಇದ್ದರೆ ಲಾಭ ಬಂದೇ ಬಂದುಬಿಡುತ್ತೆ ಎಲ್ಲ ಕನ್ಸೆಷನ್ಸ್ ಕೊಟ್ಟು ಮಕ್ಕಳಿಗೆ ಈಗ ಮಹಿಳೆಯರಿಗೂ ಕೂಡ ಕೊಟ್ಟಿದ್ದೀವಿ ಮಹಿಳೆಯರು ರಾಜ್ಯದ ಎಲ್ಲ ಭಾಗದಲ್ಲಿ ಮೂಲ ಮೂಲೆಯಿಂದ ಎಲ್ಲಿ ಬೇಕಾದರೂ ಕೂಡ ಓಡಾಡ್ಬೋದು ನಮ್ಮ ದೇಶದಲ್ಲೆಲ್ಲೂ ಇಲ್ಲ ಮಹಾರಾಷ್ಟ್ರದಲ್ಲಿದೆ ಅದರ ಅರ್ಧ ಟಿಕೆಟು ಅರ್ಧ ಬೆಲೆ ಕೊಡಬೇಕವರು ಪಂಜಾಬಲ್ಲಿ ಮತ್ತು ದೆಹಲಿಯಲ್ಲಿದೆ ಇಲ್ಲ ತೆಲಂಗಾಣ ಈಗ ಸ್ಟಾರ್ಟ್ ಮಾಡಿದ್ರು ಇಡೀ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಶೇಕಡ ತೊಂಬತ್ತರಷ್ಟು ಬಸ್ಗಳಲ್ಲಿ ಅವಕಾಶ ನಾವು ಕೊಟ್ಟಿದ್ದೀವಿ ಎ ಸಿ ಬಸ್ಸಸ್ಸು ಮತ್ತು ಸ್ಲೀಪರ್ ಬಸ್ಸಸ್ಸು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಬಸ್ಗಳಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟು ಇದುವರೆಗೂ ಕೂಡ ನೂರ ಐವತ್ತು ಕೋಟಿ ಜನ ಮಹಿಳೆಯರು ಓಡಾಡಿದ್ದಾರೆ ಪ್ರತಿದಿನ ಅರವತ್ತರಿಂದ ಅರವತ್ತೈದು ಲಕ್ಷ ಜನ ಓಡಾಡ್ತಾರೆ ಮೊದಲು ನಮ್ಮ ಈ ಶಕ್ತಿ ಕಾರ್ಯಕ್ರಮ ಪ್ರಾರಂಭವಾಗೋಕ್ಕೆ ಮುಂಚೆ ನಾಲ್ಕು ಕಾರ್ಪೊರೇಷನ್ನಿಂದ ಕೇವಲ ಎಂಬತ್ನಾಲ್ಕು ಲಕ್ಷ ಜನ ಓಡಾಡ್ತಾ ಇದ್ದರು ಶಕ್ತಿ ಪ್ರಾರಂಭ ಆದಮೇಲೆ ಮಹಿಳೆಯರೇ ಅಂತಲ್ಲ ಅವ್ರ ಜೊತೆಯಲ್ಲಿ ಅಣ್ಣ ತಮ್ಮಂದರು ಮಕ್ಕಳು ಎಲ್ಲ ಪ್ರಯಾಣ ಜಾಸ್ತಿಯಾಗಿ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಈಗ ಮುಟ್ಟಿದೆ ಅಂದರೆ ಪ್ರತಿದಿನ ಇಪ್ಪತ್ತೈದು ಲಕ್ಷ ಜನ ಹೆಚ್ಚುವರಿಯಾಗಿ ಓಡಾಡ್ತಾ ಇದ್ದಾರೆ ಮತ್ತು ಸ್ವಲ್ಪ ಸಮಸ್ಯೆಗಳು ಕೂಡ ನಮ್ಮಲ್ಲಿತ್ತು ಈ ಶಾಲಾ ಸಮಯದಲ್ಲಿ ನಿಮ್ಮ ಕಡೆ ಸ್ವಲ್ಪ ಕಡಿಮೆ ಸ್ವಲ್ಪ ಕಲ್ಯಾಣ ಇದರಲ್ಲಿ ವಾಯುವ್ಯ ಕರ್ನಾಟಕ ಮತ್ತು ಕೆ ಎಸ್ ಆರ್ ಟಿ ಸಿನಲ್ಲಿ ಒಂದೇ ಸಲ ಏನಾಗೋಯ್ತು ನಮಗೆ ಇಪ್ಪತ್ತೈದು ಲಕ್ಷ ಜನ ಜಾಸ್ತಿ ಓಡಾಡೋಕ್ಕೆ ಪ್ರಾರಂಭ ಮಾಡಿದ ಮಾಡಿದಾಗ ಸಹಜವಾಗಿ ಶಾಲೆ ಕಾಲೇಜುಗಳು ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿತ್ತು ಮತ್ತು ಬಸ್ಸುಗಳು ಕೂಡ ಕರೋನಾ ಸಂದರ್ಭದಲ್ಲಿ ಮೂರು ಸಾವಿರದ ಎಂಟುನೂರು ಬಸ್ ನಿಲ್ಲಿಸ್ಬಿಟ್ರು ಯಾಕಂದರೆ ಬಸ್ಸುಗಳು ಕೊಂಡ್ಕೊಳ್ಲಿಲ್ಲ ನಾಲ್ಕು ವರ್ಷ ಒಂದು ಬಸ್ಸು ಕೊಂಡ್ಕೊಂಡಿರಲಿಲ್ಲ ಏನಪ್ಪ ರಾಚಪ್ಪ ಕರೆಕ್ಟಾ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ ಆಮೇಲೆ ನಾನು ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು ಕೊನೆ ಒಂಬತ್ತು ವರ್ಷ ರಿಕ್ರೂಟ್ಮೆಂಟೇ ಆಗಲಿಲ್ಲ ಒಟ್ಟು ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು ರಿಟೈರ್ಮೆಂಟ್ ಆಗಿರಲಿಲ್ಲ ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಹದಿನೆಂಟನೇ ತಾರೀಕು ಮತ್ತೆ ಬರ್ತೀವಿ ನಾವೆಲ್ಲ ಸಾವಿರದ ಆರುನೂರ ಹದಿನಾಲ್ಕು ಜನಕ್ಕೆ ಉದ್ಯೋಗಕ್ಕೆ ಅವರಿಗೆಲ್ಲ ನೇಮಕಾತಿ ಪತ್ರ ಕೊಡ್ತಾಯಿದ್ದೀವಿ ಹಿಂದೆ ಕೂಡ ನಾನು ಇದೇ ಇಲಾಖೆ ಮಂತ್ರಿಯಾಗಿದ್ದಾಗ ತ್ರೀ ಸೆವೆಂಟಿ ಒನ್ ಜೇನಲ್ಲಿ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಜನಕ್ಕೆ ಇಲ್ಲಿ ಉದ್ಯೋಗ ಆವಾಗ ನಮ್ಮ ಸರ್ಕಾರವೇ ಕೊಟ್ಟಿತ್ತು ಅಂತ ಶಕ್ತಿ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಸರ್ಕಾರ ಅಥವಾ ನಾನು ಮಾಡಿದ್ರೆ ಆಗೋದಿಲ್ಲ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಒಂದು ಲಕ್ಷ ಒಂಬತ್ತು ಸಾವಿರ ಇರ್ತಕ್ಕಂಥ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಹೆಚ್ಚು ಒತ್ತಡ ಇದ್ದರೂ ಕೂಡ ಎಲ್ಲೂ ಕೂಡ ಏನು ಸಮಸ್ಯೆಗಳಾಗ್ದಾಗೆ ನೀವೆಲ್ಲ ಕೂಡ ಸಹಕಾರ ಕೊಟ್ಟಿದ್ದರಿಂದ ಶಕ್ತಿ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿ ಆಗೋದಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಸರ್ಕಾರ ಕೂಡ ನಮಗೆ ಇನ್ನೂ ಯಾಕೆಂದರೆ ಪ್ರಾರಂಭದಲ್ಲಿ ಎರಡು ಸಾವಿರದ ಎಂಟುನೂರು ಕೋಟಿ ಇಟ್ಕೊಂಡಿದ್ರು ಯಾಕಂದರೆ ಎಂಬತ್ತ ನಾಲ್ಕು ಲಕ್ಷ ಜನ ಓಡಾಡ್ತಾರೆ ಅಂದರೆ ನಾನು ಅದರಲ್ಲಿ ಅರ್ಧ ಬಾ ಅಂದರು ನಾನು ನಲವತ್ತೆರಡು ಲಕ್ಷ ಮಹಿಳೆಯರಾಯಿತು ನಲವತ್ತೆರಡು ಲಕ್ಷ ಅಂದಾಜು ಮಾಡಿ ಲೆಕ್ಕ ಹಾಕಿದರು ಅದೆಲ್ಲಿ ಒಂದೇ ಸಲ ಲಕ್ಷಕ್ಕಿಂತ ಒಂದು ಕೋಟಿಗಿಂತಲೂ ಜಾಸ್ತಿ ಆಗೋಯಿತು ಒಂದು ಕೋಟಿ ಹತ್ತು ಲಕ್ಷ ಜನ ಆಗೋಯ್ತು ಅದರಿಂದ ಉಳಿದಿರ್ತಕ್ಕಂಥ ಹಣ ಕೂಡ ಈಗ ಪ್ರಿಯ ಪ್ರೊಫೆಷನಲ್ಲಿ ಕೊಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ಮುಂದಿನ ವರ್ಷದಿಂದ ಶಕ್ತಿ ಕಾರ್ಯಕ್ರಮಕ್ಕೆ ಆರು ಸಾವಿರದ ಆರುನೂರು ಕೋಟಿ ಬೇಕಾಗುತ್ತೆ ಆರು ಸಾವಿರದ ಆರುನೂರು ಕೋಟಿ ಇದ್ದರೆ ಇಡೀ ವರ್ಷಕ್ಕೆ ನಮಗೆ ಇರುತ್ತೆ ಮತ್ತು ಆರು ಸಾವಿರದ ಆರುನೂರು ಕೋಟಿ ಬಜೆಟಲ್ಲೂ ಕೂಡ ಪ್ರಾಯೋಜನ್ ಮಾಡಿಕೊಂಡಿದ್ದಾರೆ ಮತ್ತು ಈ ವಿಪಕ್ಷಗಳು ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ವಿ ಘೋಷಣೆ ಮಾಡಿದಾಗ ಇವರು ಸುಮ್ಮನೆ ಹೇಳ್ತಾರೆ ಓಟ್ ತೊಗೊಳೋದಕ್ಕೆ ಚುನಾವಣೆ ಆದಮೇಲೆ ಇದು ಮಾಡೋದಿಲ್ಲ ಅಂತ ಹೇಳಿದ್ರು ಚುನಾವಣೆ ಆದಮೇಲೆ ಶಕ್ತಿ ಕಾರ್ಯಕ್ರಮನೂ ತಂದ್ವಿ ಆಮೇಲೆ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಎಷ್ಟು ದಿವಸ ಸಹ ಓಡಿಸ್ಬಿಡ್ತಾರೆ ಸರಿಯಾಗಿ ಸಂಬಳ ಕೊಡೋದಿಲ್ಲ ಆಮೇಲೆ ಎಲ್ಲಂದ್ರೆ ಅಲ್ಲೇ ಡಿಪೋಳಲ್ಲಿ ನಿಂತು ಹೋಗ್ಬಿಡುತ್ತೆ ಅಂತ ಹೇಳಿದ್ರು ಹೇಳಿದ್ರು ಇಲ್ವೋ ಮುಖ್ಯಮಂತ್ರಿ ಆಗಿದ್ದವರೇ ಹೇಳಿದರು ಸಂಬಳ ಸರಿಯಾಗಿ ಬರ್ತಾ ಇದೆ ಇಲ್ವೋ ಇನ್ನು ಅವ್ರ ಸರ್ಕಾರದಲ್ಲಿ ಸರಿಯಾಗಿ ಲೇಟ್ ಲೇಟಾಗಿ ಬರ್ತಾಯಿತ್ತು ಹಿಂದಿನ ಸರ್ಕಾರದಲ್ಲಿ ಲೇಟಾಗಿ ಬರ್ತಾಯಿತ್ತು ಸಂಬಳ ಈಗ ಸಮಯಕ್ಕೆ ಸರಿಯಾಗಿ ಎಲ್ಲ ಕಾರ್ಪೊರೇಷನಲ್ಲೂ ಕೂಡ ಕೊಡ್ತಾ ಇದ್ದಾರೆ ಮತ್ತು ಒಂದನೇ ತಾರೀಕು ಕೊಡ್ತಾರೆ ಮತ್ತು ಬಸ್ಸುಗಳು ಕೂಡ ಬರ್ತಾ ಇದೆ ಸುಮಾರು ಒಂದು ಐ ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸು ಪ್ಲ್ಯಾನ್ ಮಾಡಿದ್ದೀವಿ ಹಿಂದೆ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ ಜೊತೆಗೆ ಮೂರು ಸಾವಿರದ ಎಂಟುನೂರು ಬಸ್ಸುಗಳು ಕ್ಯಾನ್ಸಲ್ ಆಗಿತ್ತು ಈಗ ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಆರುನೂರ ಎಪ್ಪತ್ತೈದು ಅಲ್ವಾ ಮೊನ್ನೆ ಬಂದಿದ್ದು ನಾಲ್ನೂರು ಬಸ್ ಆರುನೂರ ಮೂವತ್ತು ಬಸ್ಸು ಬಂದಿದೆ ಈಗ ಮತ್ತೆ ನಾನ್ನೂರ ಎಪ್ಪತ್ತೈದು ಬಸ್ಸು ಮತ್ತೆ ಇದೆ ಏಪ್ರಿಲ್ ಅಷ್ಟೊತ್ತಿಗೆ ಮತ್ತೆ ಹೊಸ ಬಸ್ಸುಗಳು ಬರುತ್ತೆ ಹಿಂದೆ ನಿಲ್ಸಿದ್ದಂಥದ್ದು ಕರೋನಕ್ಕಿಂತ ಮುಂಚೆ ಅದನ್ನು ಪ್ರಾರಂಭ ಮಾಡ್ತೀವಿ ಮತ್ತು ಇವತ್ತು ಎಲ್ಲೆಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲೆಲ್ಲಿ ಒತ್ತಡ ಇದೆ ಅಂತ ನಮ್ಮ ಅಧಿಕಾರಿಗಳಿಗೆಲ್ಲ ಗೊತ್ತಿರುತ್ತೆ ಅಲ್ಲೂ ಕೂಡ ಹೊಸ ಬಸ್ಗಳನ್ನ ಬಿಡುವ ಕೆಲಸ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮ ಬೇಡಿಕೆಗಳೆಲ್ಲ ಗೊತ್ತಿದೆ ನನಗೆ ಅದರಲ್ಲಿ ಈಗಾಗಲೇ ನಮ್ಮ ನಿವೃತ್ತಿ ನೌಕರರದು ಬಾಕಿ ಇದೆ ಮತ್ತು ಪಿ ಎಫ್ ಪಿ ಎಫ್ದು ಮತ್ತು ಗ್ರ್ಯಾಚುಯೇಟಿ ಮತ್ತು ಐಯರ್ಸ್ ಬೇರೆ ಕೊಡಬೇಕು ಅಲ್ವಾ ಅದೇ ಐಎಸ್ ಒನ್ ಬಾಕಿ ಇದೆ ಮತ್ತು ವೇತನ ಪರಿಷ್ಕರಣೆ ಇದೆಲ್ಲ ಕೂಡ ಇದೆ ನಮಗೆ ಮುಖ್ಯಮಂತ್ರಿಗಳ ಜೊತೆ ಎರಡು ಮೂರು ಬಾರಿ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಈಗ ಮತ್ತು ರಿಯಪ್ರೋಪ್ರೇಷನ್ ಯಾವಾಗಲೂ ಕೂಡ ಫೆಬ್ರವರಿನಲ್ಲಿ ಮಾಡ್ತಾರೆ ಆ ಫೆಬ್ರವರಿ ಸಂದರ್ಭದಲ್ಲಿ ನಮಗೆ ಆ ರಿಯಪ್ರೋಪ್ರೇಷನ್ ಮಾಡಿದಾಗ ಹಣ ಬಂದಂಥ ಸಂದರ್ಭದಲ್ಲಿ ಸಾಧ್ಯ ಆದಷ್ಟು ಇದೆಲ್ಲ ಕೂಡ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಮತ್ತು ಇನ್ನೇನಾದರೂ ನಮ್ಮ ಅಲ್ಲಂ ಪ್ರಭು ಪ್ರಭುವರು ಎರಡು ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳಿದ್ದಾರೆ ಜಾಗ ಕೊಟ್ಟರೆ ತಕ್ಷಣ ಹೊಸ ಬಸ್ ಸ್ಟ್ಯಾಂಡು ಯಾಕೆಂದರೆ ಗುಲ್ಬರ್ಗಿ ಗುಲ್ಬರ್ಗ ನಗರದ ಕೆಲ ಜನಸಂದನೆ ಕೂಡ ಜಾಸ್ತಿ ಆಗ್ತಾಯಿದೆ ಮತ್ತು ಹೆಚ್ಚುವರಿಯಾಗಿ ಬಸ್ಸುಗಳು ಬೇಕಾಗುತ್ತೆ ಬಸ್ ಸ್ಟ್ಯಾಂಡುಗಳು ಬೇಕಾಗುತ್ತೆ ಆದಷ್ಟು ಬೇಗ ನಮ್ಮ ಪ್ರಿಯಾಂಕರ್ಗೆ ಅವರು ಕ್ಯಾಬಿನೆಟ್ಟಲ್ಲಿ ನಮಗೆ ಜಾಗ ಕೊಡಿಸಿದ್ರೆ ಆದಷ್ಟು ಬೇಗ ಅದು ಕೂಡ ಪ್ರಾರಂಭ ಮಾಡೋಣ ಅಂಥೇಳಿ ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂದಪ್ಪ ಇಲ್ಲೇ ಇದ್ದಾರೆ ಮಂತ್ರಿಗಳು ಹಾಂ ಅದು ಮಾಡಿಸ್ಬಿಡಿ ಹಾಂ ಓಕೆ ಹೇಳಿದ್ದೀನಿ ಆಗಲೇ ಹೇಳಿದ್ದೀನಿ